ಸಂಘಟನೆಗಳಿಗೆ ಸಂಘ ರಿಜಿಸ್ಟರ್ ಇಲ್ಲ ಅಂತೇಳಿ ಉದ್ದಾತನವನ್ನು ತೋರಿದ್ದಾರೆ. ಜಮಖಂಡಿಯ ಮತಕ್ಷೇತ್ರದ ಗುಡಗುಂಟಿ ಅವರು ಶಾಸಕರ ಇವತ್ತು ನಮಗೆ ಬಹಳ ಅಪಮಾನ ಮಾಡ್ಯಾರ. ಅದಕ್ಕಾಗಿ ಇಡೀ ರಾಜ್ಯ ತುಂಬ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ನಾಳೆಯಿಂದ ಇಡೀ ರಾಜ್ಯ ತುಂಬ ನಾವು ಎರಡು ಸಂಘಟನೆದವ್ರು ಕೂಡಿ ಹೋರಾಟವನ್ನ ಮಾಡ್ತೀವಿ. ಮತ್ತು ಅವ್ರ ತಪ್ಪಾಗೈತೆ ಅಂತ ಕ್ಷಮೆ ಕೇಳುವವರೆಗೂ ನಾವು ಈ ಪ್ರತಿಭಟನೆಯನ್ನು ಹಿಂದೆ ತಗೊಳ್ಳೋದಿಲ್ಲ. ಅದಕ್ಕಾಗಿ ಮತ್ತೆ ಕೈ ಅವತ್ತ ಶಬ್ದಗಳಿಂದ ಕೈ ಮಾಡಿ ಮಾತಾಡ್ತಾರ. ಒಬ್ಬ ಪತ್ರಕರ್ತರ ಕಿಮ್ಮತ್ತಿಲ್ವಾ? ಇವ್ರದ್ದೆಲ್ಲರದು ನಾವು ಸಾರ್ವಜನಿಕರದ ಕೆಲಸ ಮಾಡುದು, ಶಾಸಕರ ಕೆಲಸ ಮಾಡುದು. ಇವ್ರ ಮಾತು ನಮಗ ಅವತ್ತ ಶಬ್ದಗಳಿಂದ ಮಾತಾಡ್ತಾರ. ನಾವು ಯಾರಿಗೂ ಅಂಜಲ್ಲ, ನಾವು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಪತ್ರಕರ್ತರು ಅದೀವಿ ನಾವು. ಪತ್ರಕರ್ತರು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಗುಂಡಾಗಿರಿ ಮಾಡ್ತಾರ ಅಂತ ಹೇಳ್ತಾರ ಅವ್ರು. ನಾವು ಯಾವತ್ತು ಶಾಂತಯುತವಾಗಿ ನಾವು ಎಲ್ಲರೂ ಕೂಡಿಕಿಸಿಂದ ಇಲ್ಲಿ ಸುದ್ದಿಗಳನ್ನು ಮಾಡ್ತಿರ್ತೀವಿ. ಅಂತ ಟೈಮ್ದಾಗ ಇವರು ಅವತ್ತ ಶಬ್ದಗಳಿಂದ ಯಾರು ಮಾತು ಕೇಳಾರೋ ಗೊತ್ತಿಲ್ಲ. ಯಾಕೆ ಬಿತ್ತರೆ ಪತ್ರಕರ್ತರಿಗೆ ಮಾತಾಡೋದಂದ್ರೆ ಹೆಂಗ ಸಭೆ ಒಳಗೆ ಅವ್ರು ಯಾವ್ದೋ ಒಂದು ಸಭೆ ಒಳಗೆ ಕ್ಷಮೆ ಕೇಳೋ ತಕ್ಕ ನಾವು ಪ್ರತಿಭಟನೆ ಕೈ ಬಿಡುದಿಲ್ಲ ಅಂತ ಹೇಳಿ ನಾನು ಭಾಷಣ ಮುಗಿಸ್ತೇನೆ.
ಅಂದ್ರೆ ನೀವು ಪತ್ರಕರ್ತರು ಹೊಡೆದು ಹಾಳಾಗ್ತೀರಿ ಅಂದಂಗ ಆಗ್ತೀರಿ.
ಆಗಲಿ ಪತ್ರ ಪತ್ರಕರ್ತರು ಒಂದೇ ಕಾಣ್ತೀವಿ, ಒಂದೇ ಕಾಣ್ತೀವಿ. ನೀವು ಬೇರೆ, ನೀವು ಬೇರೆ, ನೀವು ಬೇರೆ.
ಅಲ್ರಿ ಸರ್, ನೀವ ಅಂದ್ರಲೇ ಮತ್ ನೀವು ಬೇರೆ ನೀವು ಬೇರೆ ಅಂತ ಅನ್ಸಿಲ್ರಿ. ಇಲ್ಲ ಅಂದಾರ ನೀವ ಇದೀರಲ್ರಿ ಸರ್.
ಅದೇನ್ ಕೂತಾರ ಏ ಮಾತಾಡ್ಬೇಡ.
ಇಲ್ಲ ಸರ್, ಯಾರು
ನೋಡಿ, ನೀವೇ ನಿಮ್ಮ ಮೇಲೆ ಹೇಳ್ತು.
ಏನ್ ಕೈ.
ಏ ಅವ್ರು ಬೇರೆ ಅದಾರ, ನಮಗೆ ನಮ್ ಬೇರೆ ಅದಾರ.
ಹಾ
ಅದಕ್ಕೆ ನಮ್ಗೆ ನಾಲ್ಕು ತರ ನಾಲ್ಕು ಸರ್ಟಿಫಿಕೇಟ್ ಕೊಡ್ಬೇಕಂದ್ರ ಅಂತಾರ.
ಸರ್, ಹೌದು, ನಾಲ್ಕು ಸಂಘ.
ಹೌದು ಸರ್, ನಾಲ್ಕು ಸಂಘಟನೆ ನಾವು ಹೋಗ್ಬೇಕ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಶಾಸಕರಿಗೆ, ಧಿಕ್ಕಾರ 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 ಧಿಕ್ಕಾರ
ಹೊಡೆದಾಡುವ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಶಾಸಕರೇ ಧಿಕ್ಕಾರ ಶಾಸಕರಿಗೆ
ಧಿಕ್ಕಾರ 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 ಧಿಕ್ಕಾರ.
ಶಾಸಕರಿಗೆ ಧಿಕ್ಕಾರ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಶಾಸಕರಿಗೆ ಧಿಕ್ಕಾರ ಶಾಸಕರಿಗೆ ಹೊಡೆದಾಡುವ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಹೊಡೆದಾಡುವ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಪತ್ರಕರ್ತರು ಹೊಡೆದಾಡುವ ಶಾಸಕರಿಗೆ.
ಸರ್, ಮುಖ ಸುದ್ದಿ ಮಾಡ್ತೀವಿ ನಾವು ಹೊತ್ತೊಂಟ್ರ ಚಲೋ ಹಂಗೆ
ಒಂದ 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 ನಾ ಒಂದ ಸಾಮಾನ್ಯ ಸಾಮಾನ್ಯ ನೋಡ್ದ ಸಮಾಧಾನ
ಸರ್ ಸರ್ ನೀವು ಸರ್ ಒಂದ್ ನಿಮಿಷ ಕೇಳ್ರಿ ಸರ್.
ಸರ, ನಿಮ್ಗ ಸುದ್ದಿ ಮಾಡ್ತೀವಿ ನಾವು.
ಸಮಾಧಾನ ಒಂದ್ ಮಾತು ಹೇಳ್ತಾ ಕೇಳ್ತಾನ
ನಿಮ್ ಸುದ್ದಿ ನಾವು ಮಾಡ್ತೀವಿಲ್ಲ ಅದನ್ನೇ ನೀವು ನಿಮ್
ಹಾ,
ನಾನು ಸಮ
ಸುದ್ದಿ ನಾವು ಮಾಡ್ತೀವಿಲ್ಲ.
ನೀವು ಹೇಳಿದ್ರು ಮಾಡ್ತೀನಿ ಕೇಳ್ರಿ ಇಲ್ಲಿ
ನೋಡು,
ನೀವು ಹೇಳಿದ್ರು
ಇವ್ರನ್ನ.
ನಾ ಮಾಡತ್ತ ನನಗೆ ನಮಗೆ ಬೇಡ್ಕೋತೇನೆ, ನಾನು ಏನು ನೀವು ಬೇಕಾಗಿಲ್ಲ
ನಾವು ಸುದ್ದಿ ಮಾಡ್ತೀರಿ ಸರ್,
ನಮ್ಮ ತಾಲೂಕು ಶಾಸಕರದಿರಿ,
ಬೇಡ ಬೇಡ ಬಿಡ್ತೀರಿ.
ಹಂಗಿರಂಗಿಲ್ಲ. ನೀವು ನಮ್ಮ ನಮ್ಮ ಕ್ಷೇತ್ರದ ನಮ್ಮ ಕ್ಷೇತ್ರದ ಶಾಸಕರದ್ರಿ ನೀವು
ನಮ್ಮ ತಾಲೂಕು ಶಾಸಕರದಿರಿ, ನಾವ್ ಮಾಡೋರ, ನೀವ್ ಹೇಳ್ರು ಮಾಡೋರ, ಹೇಳಕ್ ಮಾಡೋರ.
ಏನ್ ನಿನ್ನ ನಿನ್ನ
ಸರ್.
ಹೌದ್ರಿ ಸರ?
ಸರ್,
ನೋಡಿ, ಏನ್ ಅಂದ್ರು ನಾ ತಿಳ್ಕೊಕೊಂಡಿರ್ತೀನಿ. ಐದು ನಿಮಿಷ ಟೈಮ್ ಕೊಡ್ತೀನಿ, ಏನು ಹೇಳಿ. I I I
ಏನ್ ಹೇಳ್ರಿ ಸರ?
ಏನು
ಮಾತಾಡು.
ನಮ್ ಸಂಘ ರಿಜಿಸ್ಟರ್ ಹಂಗಿಲ್ಲ ಅಂದ್ರಿ.
ಹೆಂಗಿಲ್ಲ ಅಂದ್ರೆ ನೀವು ಯಾವ ಯಾವ ಆಧಾರ ಮ್ಯಾಗ ಅಂತೀರಿ ನೀವು?
ಹಾ ಹಾ ನಮ್ಗ ಅಂದ್ರ ಸರ,
ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಇರೋದ್ರ ಯಾವ
ಅಲ್ರಿ, ನೀವು ಒಬ್ರಿಗೆ
ಅಲ್ಲಿ ಆಫೀಸರ್ ಎಲ್ಲ ಗಪ್ ಕೂತಾರ, ಇವ್ರ ಇಲ್ಲ ಶಾಸಕರ.
ರಿಜಿಸ್ಟ್ರೇಷನ್ ಏ ಗಪ್ರವೇ, ರಿಜಿಸ್ಟ್ರೇಷನ್ ಇದ್ದು ಸಂಘ ಯಾವ ಸರ್?
ಆಫೀಸರ್ ಎಲ್ಲ ಗಪ್ ಕೂತಾರ, ಇವ್ರ ಇಲ್ಲ ಅಂದ್ರಿ.
ಸರ್ ಸರ್ ಅಂದಾರ.
ಹೌದ್ ಸರ, ನಾಲ್ಕು ಅದಾವ.
ಮುಗಿಸ್ಬಿಡಿ.
ಮಾತಾಡ್ರಿ,
ನನ್ನ ಮಾತು ನನ್ನ ಮಾತು ಕೇಳ್ತೀವ, ನನ್ನ ಮಾತು ಕೇಳ್ತೀರೋ ನೀನು?
ಏ ಗಪ್ರಿ ಸರ್.
ಹೇಳ್ರ ಸರ,
ಗಪ್ ಗಪ್.
ಹೇಳ್ರಿ. ಹಾ ಹ್ಮ್
ಈಗ ಅಲ್ಲಿ ಮಾತಾಡ್ ಕೂತಿದ್ದೆವು ಎಲ್ಲರಿಗೂ. ಶಿಕ್ಷಣ ಖಾತೆ ಒಳಗೆ ನಾಲ್ಕು ಮಂದಿ ಬೇಡ. ಅದೇ ಮೊದಲ ಎಷ್ಟಾಗಿತ್ತು, ಹದಿನಾರು ಮಂದಿಗೆ ಕೊಡೋದಿತ್ತು. ಹೋದ ಸಲ ಇಪ್ಪತ್ತೊಂದು ಮಂದಿ ಮಾಡಿದ್ವಿ. ಏ ಅಷ್ಟು ಸಾಲದಲ್ಲ ಅದು. ಕಡಿಕೆ ಒಂದು ಸ್ವಲ್ಪ ಹೆಂಗಾರ ಮಾಡಿ ಗುದ್ದಾಡಿ ಇಪ್ಪತ್ತೈದು ಮಂದಿ ಕೊಡೋದಾತು. ಇಲ್ಲಿ ಏನಾಗತ್ತೆ, ಇಲ್ಲಿ ಭಾಳ ಕಟಾಕಟಿ ನಡೀತಿಲ್ಲಿ. ಶಿಕ್ಷಣ ಅಧಿಕಾರಿಗಳೊಳಗು ಪದವಿ ಒಂದು, ಪ್ರಾಥಮಿಕ ಒಂದು, ಮಾಧ್ಯಮಿಕ ಒಂದು, ಸ್ನಾತಕೋತ್ತರ ಒಂದು, ನಾಲ್ಕು ಹೊಂಟು ಅಲ್ಲಿ. ನಾಲ್ಕು ಹೊಂಟು ಮತ್ತು ಅಲ್ಲಿ ಕೊಡಬೇಕಾಯ್ತು. ವಿದ್ಯಾರ್ಥಿ ಸಂಖ್ಯೆ ಭಾಳ ಅದ, ವಿದ್ಯಾರ್ಥಿ ಸಂಖ್ಯೆ ಕಂಡಾಬಿಟ್ಟಿದೆ, ಲಕ್ಷಾಂಗಟ್ಲೆ ಮಂದಿ ಇದು. ಆಮೇಲೆ ಎರಡು ಕಲಾ ಸಂಸ್ಕೃತಿ ಬಂತದು. ಕಡೆಗೆ ಪತ್ರಿಕೋದ್ಯಮ ಬಂದಾಗ ನಾ ಅದಕ್ಕೆ ಏನು ಬಿಟ್ರು, ಎದ್ದು ಒಬ್ರು ನೀವೇ ಅಂದಿದ್ದು, ಇವರೇ ಇವರೇ ಅಂದರು, ನೋಡ್ರಿ ನಮ್ಮ ನಾಲ್ಕು ಘಟಕ ಅದಾವೆ, ನಾಲ್ಕು ಸರ್ಟಿಫಿಕೇಟ್ ಬೇಕಂತ ಅಂದ್ಬಿಟ್ರು. ನಾ ಏನಂದು ಇವ್ರಿಗೆ, ನಾಲ್ಕು ಘಟಕ ಐದು ಘಟಕ ಮಾಡಿ ಬೇಕಾದ್ ಮಾಡ್ಕೋರಿ ನೀವು, ನಮ್ಮ ಕಣ್ಣಿಗೆ ಒಂದೇ ಒಂದು ಪತ್ರಿಕಾ ಉದ್ಯೋಗ ಒಂದೇ ಒಬ್ರು. ನೀವು ಯಾಕೆ ನೀವು
ಸರ್, ಹಾಗಂದ್ರೆ ನೀವು ರಿಜಿಸ್ಟ್ರೇಷನ್ ಇರೋದು ಒಂದಂದ್ರಿ, ನೀವು ರಿಜಿಸ್ಟ್ರೇಷನ್ ಇರೋದು ಒಂದಂದ್ರಿ ನೀವು.
ಹಂಗಂದ್ರೆ ಸರ್ ಅಂದ್ರಿ, ರಿಜಿಸ್ಟ್ರೇಷನ್ ಇಲ್ಲ ಅಂದ್ರಿ.
ಅವ್ರ ರಿಜಿಸ್ಟರ್ ಹೋದ
ಹಾ, ಯಾವ್ದೈತಿ ಯಾವ್ದೈತಿ ರಿಜಿಸ್ಟ್ರೇಷನ್ ಇದ್ದದ್ದು ಯಾವ್ದು?
ನಮ್ಮ ಎಲ್ಲ ರಿಜಿಸ್ಟರ್ ಅದಾವ್ರಿ ಸರ.
ನಮ್ಮ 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 ತಿಳಿ ನಮ್ಮ
ಹಾ,
ನಮ್ಮ ರಿಜಿಸ್ಟ್ರೇಷನ್ ಇಲ್ಲ ಸರ್.
ಈ ಮಾಧ್ಯಮದಾಗ ಗಪ್ ಮಾತಾಡ, ನಮ್ಮ ಮಾತಾಡ
ಸರ್ ಸರ್ ನಮ್ಮ
ಏ ಸಂಘದ ಅಧ್ಯಕ್ಷರು ಸರ್ ಅವರು.
ಜಮಖಂಡಿ ನಮಗ ನಮಗ ನೋಡ್ರಿ, ನಮಗೆ ಜಮಖಂಡಿ ತಾಲೂಕಿಗೆ ನಾವು ನಾನು ಇನ್ನೂವರೆಗೆ ಹೇಳ್ತೀನಿ, ಪತ್ರಕರ್ತರ ಮಾಧ್ಯಮದ ಅಂದ್ರೆ ಒಂದೇ ನನ್ನ ಕಣ್ಣಿಗೆ.
ಹಾ,
ಯಾರು ನಾಲ್ಕು ನೀವು ಇಲ್ಲ ಒಂದೇ.
ಒಂದರಿ ಸರ, ಆದ್ರ ನೀವ್ ಯಾಕೆ ಹಿಂಗ್ ಮಾಡ್ರಿ?
ನಾ ನಾ ಹೇಳ್ತೇನೆ, ಇಲ್ಲ ನಾ ಹೇಳ್ತೇನೆ, ಒಂದೇ ಹೇಳ್ತೇನೆ.
ರಿಜಿಸ್ಟರ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ರಿ?
ಒಂದಾಯ್ತು ಅಂತ ಅಂದಾರ ಬಿಡ್ರಿ, ಮುಗಿಸ್.
ಇಲ್ರಿ ಸರ, ವರ್ಷ ನಾಲ್ಕು ಕೊಡ್ತಾರ ನಮಗ, ವರ್ಷ ಪತ್ರಕರ್ತರಿಗೆ ಅಟ್ಟ ಕೊಡ್ತಾರ.
ನಾ ಅಂದಿಲ್ಲ, ನಾನು ಅಂದದೆ, ನಾನು ನಾಲ್ಕು ನಾಲ್ಕು ಸರ್ಟಿಫಿಕೇಟ್ ಕೊಡಕ್ಕೆ ಆಗುದು ನಮಗೆ. ನಾಲ್ಕು ಸರ್ಟಿಫಿಕೇಟ್ ಕೊಡ್ತೀರಿ?
ಹೌದ್ ಸರ್, ಕೊಡಬೇಕಿಲ್ಲ. ಅಧ್ಯಕ್ಷರು ಒಂದ್ ಕೊಡ್ರಿ. ಹಾ, ಇಲ್ಲ ಇಲ್ಲ, ಹಂಗಿರ್ಲಿಲ್ರಿ. ಏ ಇಲ್ಲ ಇಲ್ಲ, ಹಂಗಿರ್ಲಿಲ್ಲ. ಗಪ್ಪ. ಧಿಕ್ಕಾರ ಧಿಕ್ಕಾರ. ಹಾ, ನಿಮ್ಗೆ ಹಾ ಪತ್ರಕರ್ತರಿಗೆ ಹಂಗ ಧಿಕ್ಕಾರ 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 ಧಿಕ್ಕಾರ
ಶಾಸಕರಿಗೆ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ತಪ್ಪು ಅಂದಿದೆ. ಸಂಘದ ಅಧ್ಯಕ್ಷರು ಅದೀವಿ.
ಶಾಸಕನಿಗೆ, ಜಮಖಂಡಿ ಶಾಸಕನಿಗೆ, ಪತ್ರಕರ್ತರು ಹೊಡೆದಾರೋ ಶಾಸಕನಿಗೆ.
ಹೆಂಗ್ರಿ
ನಾವು ನಾನು ಇನ್ನೂವರೆಗೆ ಹೇಳ್ತೀನಿ, ಪತ್ರಕರ್ತರ ಮಾಧ್ಯಮದವ್ರು ಒಂದೇ ನನ್ನ ಕಣ್ಣಿಗೆ. ಯಾರು ನಾಲ್ಕು ನೀವು
ಮತ್ ನೀವೇ ಡಿವೈಡ್
ಒಂದರಿ ಸರ, ಆದ್ರ
ಒಂದೇ. ನಾ
ಮಾಡಿದ್ರಲ್ಲ ಸರ್ ಈಗ.
ನೀವ್ ಯಾಕೆ ಹಿಂಗ್ ಮಾಡ್ರಿ?
ನಾ ಹೇಳ್ತೇನೆ, ಇಲ್ಲ ನಾ ಹೇಳ್ತೇನೆ,
ಏ ನೀವೇ ಮಾಡಿದ್ರಲ್ರಿ?
ಒಂದಾಯ್ತು ಅಂತ ಅಂದಾರ ಬಿಡ್ರಿ, ಮುಗಿಸ್.
ಏ ಒಂದ ಐತೆ ಬಂದಾರಿ, ಅವರೇ ಡಿವೈಡ್ ಮಾಡ್ಯಾರು.
ನಾಲ್ಕು ಕೊಡ್ತಾರ ನಮಗ.
ಒಬ್ರು ಮಾತಾಡಿ, ಒಬ್ರ ಒಬ್ರು ಮಾತೆ ಮಾತೆ.
ನಾ ಅಂದಿಲ್ಲ, ನಾನು ನಾನು ಅಂದದೆ, ನಾನು ನಾಲ್ಕು ನಾಲ್ಕು ಸರ್ಟಿಫಿಕೇಟ್ ಕೊಡಕ್ಕೆ ಆಗುದು ನಮಗೆ. ನಾಲ್ಕು ಸರ್ಟಿಫಿಕೇಟ್ ಕೊಡ್ತೀರಿ?
ಅಲ್ರಿ, ನಿಮ್ಗೆ ಯಾಕೆ ನಾವ್ ಒಂದಿಲ್ಲ ಅಂದ್ರಲ್ರಿ ಸರ್ ನೀವು?
ಅಧ್ಯಕ್ಷರು ಒಂದ್ ಕೊಡ್ರಿ.
ಮತ್ತ ನಾ ಅಂದಿಲ್ಲ ಅಂತೀರಲ್ರಿ.
ಏ ಇಲ್ಲ ಇಲ್ಲ, ಹಂಗಿಲ್ಲ.
ಏನ್ ಏನಾತ್ ಏನಾತ್ರಿ? ಏನಾತ್? ಧಿಕ್ಕಾರ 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 ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕರಿಗೆ ಸರ್, ರಿಜಿಸ್ಟರ್ ಇರ್ಲಾರ್ದ ನಾವು ಸಂಘ ಮಾಡಂಗಿಲ್ರಿ ನೋಡ್ರಿ,
ಎಂ ಎಲ್ ಎ ಅವರಿಗೆ.
ಸಂಘ ಮಾಡಂಗಿಲ್ರಿ ಸರ್.
ಹೇಳ್ತೀನಿ ಕೇಳ್ರಿ ಸರ್, ಯಾರ್ದು ರಿಜಿಸ್ಟ್ರೇಷನ್ ಇಲ್ಲ ಅಂತ ಅನ್ಕೋಬೇಡಿ ನೀವು.
ನಮ್ಗ ನಮ್ ಕಣ್ಣಿಗೆ ನಿಮ್ ನಮ್ ಕಣ್ಣಿಗೆ ನೀವು ಒಳಗೆ ನಮ್ಮ ಕೇಳ್ರಿ, ನಿಮ್ದ
ಸರ್ ಸರ್ ಹೇಳ್ತೀನಿ ಕೇಳಿ ಸರ್, ಒಂದ್ ನಿಮಿಷ ಸರ್, ಒಂದ್ ಕೇಳಿ.
ಗಪ್ ಗಪ್
ಕೇಳ್ತಾರೆ ನೋಡ್ರಿ, ನಮ್ ಕೇಳ್ರಿ, ನಾ ನಮ್ ಕೇಳಿ ನಮ್ದು ನಮ್ಮ ನೀನ್ ಬರ್ರಿ, ನಮ್ದು ಕೇಳ್ರಿ.
ನಮ್ಮ ಎಲ್ಲ ರಿಜಿಸ್ಟ್ರೇಷನ್ ಅದಾವ್ರಿ, ನಮ್ಮ ರಿಜಿಸ್ಟ್ರೇಷನ್ ಅದಾವು. ನಿಮ್ಮ ನಿಮ್ಮ ಹೆಂಗಂದ್ರಿ ರಿಜಿಸ್ಟ್ರೇಷನ್ ಇಲ್ಲ ಹೆಂಗಂದ್ರಿ ನೀವು?
ಏನ್ ನಿಂದ ಕೇಳ್ರ, ನಾವು ನಮ್ದ ಕೇಳ್ತಿರ್ಲೋ.
ನೀವು
ಈಗ ನೋಡ್ರಿ, ಒಂದ್ ಮಾತು ಕೇಳ್ರಿ, ನಮ್ಮ ಸಮಾಜದ ಮುಂದಾಗಲಿ ಸರ್ಕಾರ ಮುಂದಾಗಲಿ ಪತ್ರ ಪತ್ರಕರ್ತರು ಒಂದೇ ಕಾಣಿಸ್ತೇವೆ,
ಹೇಳಿ ಸರ್. ಅಂದ್ರೆ ನೀವು ಪತ್ರಕರ್ತರು ಹೊಡೆದು ಹಾಳಾಗ್ತೀರಿ ಅಂದಂಗ ಆಗ್ತೀರಿ.
ಕೇಳಿ ಕೇಳಿ.
ಒಂದೇ ಕಾಣ್ತೇವೆ. ನೀವು ಬೇರೆ, ನೀವು ಬೇರೆ, ನೀವು ಬೇರೆ.
ಅಲ್ರಿ ಸರ್, ನೀವ ಅಂದ್ರಲೇ ಮತ್ ನೀವು ಬೇರೆ ನೀವು ಬೇರೆ ಅಂತ ಅನ್ಸುತ್ರಿ.
ಹೊಡೆದು ಹಾಳಾಗ್ತೀರಿ.
ನಾಲ್ಕು ಯಾವ
ಇಲ್ಲ, ಅಂದವ್ರ ನೀವ ಅದಿರಲ್ರಿ ಸರ್.
ಹೊಡೆದು ಹಾಳಾಗ್ತೀರಿ
ಅಲ್ಲೇನ್ ಕೂತಾರ ಏ ಮಾತಾಡ್ರಿ ಹೇಳಿ, ನೀವೇ
ಇಲ್ಲ ಸರ್, ಯಾರು
ಸರ್. ಸರ್
ಏನ್ ಕೈ
ನಿಮ್ಮಲ್ಲಿ ಏನ್ರು?
ಹಾ ರೀ, ಹಾ
ಏ ಅವ್ರು ಬೇರೆ ಅದಾರ, ನಮಗೆ ನಮ್ ಬೇರೆ ಅದಾರ, ಅದಕ್ಕೆ ನಮ್ಗೆ ನಾಲ್ಕು ತರ ನಾಲ್ಕು ಸರ್ಟಿಫಿಕೇಟ್ ಕೊಡ್ಬೇಕಂದ್ರ ಅಂದ್ರ
ಸರ್ ಹೌದ್ರಿ, ನಾಲ್ಕು ಸಂಘಟನೆ ಧಿಕ್ಕಾರ ಧಿಕ್ಕಾರ
ಹೌದು ಸರ್, ನಾಲ್ಕು ಸಂಘಟನೆ ಅದಾವು. ನಾಲ್ಕ ಧಿಕ್ಕಾರ ಶಾಸಕರಿಗೆ, ಧಿಕ್ಕಾರ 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 ಧಿಕ್ಕಾರ.
ಹೊಡೆದಾಳುವ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಶಾಸಕರೇ ಧಿಕ್ಕಾರ ಶಾಸಕರೇ ಧಿಕ್ಕಾರ
ಪತ್ರಕರ್ತ ಹೊಡೆದ ಆಳುವ ಶಾಸಕಿಗೆ,
ಧಿಕ್ಕಾರ ಧಿಕ್ಕಾರ
ಪತ್ರಕರ್ತರು ಹೊಡೆದ ಆಳುವ ಶಾಸಕಿಗೆ
ನಾ ಏನ್ ಏನ್ ಅನ್ಬೇಕಿತ್ತು, ಎಲ್ಲಾರು ಒಂದ ಅದಿರಿ, ಎಲ್ಲಾರು ಒಂದ್ರಾಗಿ ಮಾಡ್ಕೋರಿ ಅಂತ ಸೂಚನೆಗಳು ಕೊಡ್ಬೇಕು. ಒಂದೈತಿ ಒಂದಕ್ಕೆ ಕೊಡ್ತೀವಿ.
ಹೊಡೆದಾಳುವ ಶಾಸಕರಿಗೆ ಹೊಡೆದಾಳುವ ಶಾಸಕರಿಗೆ ಹೊಡೆದಾಳುವ ಶಾಸಕರಿಗೆ
ಧಿಕ್ಕಾರ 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 ಧಿಕ್ಕಾರ. ಶಾಸಕರದಿರಿ, ನಾವ್ ಮಾಡವ್ರ, ನೀವ್ ಹೇಳ್ರು ಮಾಡವ್ರ, ಹೇಳಕು ಮಾಡವ್ರ.
ಶಾಸಕರ
ಏನ್ ನಿನ್ನ ಹೋಗಿ ನೋಡಿ ಏನ್ ಅಂದ್ರು ನಾ ಕೇಳ್ಕೊಂಡ್ ಕೊಡ್ತೀನಿ, ಐದ್ ನಿಮಿಷ ಟೈಮ್ ಕೊಡ್ತೀನಿ, ಏನ್ ಹೇಳಿ I I I
ಹೌದ್ರಿ ಸರ? ಏನ್ ಹೇಳು ಸರ?
ಏನು
ಮಾತಾಡು.
ನಮ್ ಸಂಘ ರಿಜಿಸ್ಟರ್ ಹಂಗಿಲ್ಲ ಅಂದ್ರಿ.
ಈಗ ಹೆಂಗಿಲ್ಲ ಅಂದ್ರೆ ನೀವು
ಏ ನಿಮಗ್
ಹಾ
ಯಾವ ಯಾವ
ಅಂದಿಲ್ರಿ,
ಹಾ ರೀ,
ಆಧಾರ ಮ್ಯಾಗ ಅಂತೀರಿ ನೀವು?
ನಿಮಗ್ ಅಂದಿಲ್ಲ ಸಂಘ.
ನಮ್ಗ ಅಂದ್ರಿ ಸರ.
ಅಲ್ರಿ, ನೀವು ಒಬ್ರಿಗೆ ಕೊಡ್ತಾನ ಅಂತಂದಾರ ಅಣ್ಣ ಅವ್ರ, ಒಬ್ರಿಗೆ ಕೊಡ್ತಾನ ಅಂತ ಹೇಳ್ಯಾರ ಅವ್ರ.
ಶಾಸಕರ ಆಫೀಸರ್ ಎಲ್ಲ ಗಪ್ ಕೂತಾರ,
ಸರ್
ಏ ಗಪ್ ಗಪ್.
ಇವ್ರ ಅಂದಾರ್ರಿ.
ಏ ದಾದಾ ಮಾತಾಡ್ತ.
ಹೌದ್ ಸರ, ನಾಲ್ಕು ಅದಾವ.
ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಇರ್ತೈತಿ ಒಂದೊಂದು ಸಂಘಟನೆಯಿಂದ. ಆ ಸಂಘಟನೆಯಲ್ಲಿ ಶಾಸಕರಾದಂಥ ಏನು ಅವ್ರು ತಿಳಿದು ಮಾತಾಡ್ತಾರೋ ಅಥವಾ ಏನು ಅವ್ರ ಮೈಂಡನ್ನು ಹಂಗೈತೋ ಏನು ಗೊತ್ತಿಲ್ಲ ನಮ್ಗೆ. ಆದ್ರೆ ಪತ್ರಕರ್ತರಿಗೆ ಏಕ ವಚನದಾಗ ಮಾತಾಡ್ದಲ್ಲ ಅಷ್ಟೇ ಅಲ್ದನ ಒಳ್ಳೆಯ ನಾವು ಏನೈತಿ ಪತ್ರಕರ್ತ ಏನು ಬೇಕಾ ಮಾಡಿದ್ರು ನಾವು ಅಂಜಂಗಿಲ್ಲ ಅನ್ನೋ ಅನ್ನುವಂಥ ಮಾತನ್ನು ಹೇಳ್ತಾರೆ ಶಾಸಕರು. ಅಂದ್ರೆ ನಾವು ಅವ್ರಿಗೆ ಏನು ಮಾಡಿದೀವಿ ಅಂತ ತೋರಿಸ್ಕೊಡ್ಬೇಕು ಅವ್ರ ಶಾಸಕರು. ಮತ್ತು ಇಲ್ಲಿ ಇರುವಂತಕ್ಕಂಥ ಒಂದೇ ಸಂಘಟನೆ ಅಂತ, ಅದು ಯಾವ ಸಂಘಟನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಆದ್ರೆ ಇಲ್ಲಿ ಪತ್ರಕರ್ತರು ಎಷ್ಟು ಸಂಘಟನೆ ಅದಾವೋ ಅದು ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಒಂದೇ ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಾಲ್ಕು ಸಂಘಟನೆ, ನಾಲ್ಕು ಸಂಘಟನೆ ಹೊರತುಪಡಿಸಿ ಒಂದೇ ಸಂಘಟನೆ ಗೊತ್ತು ನನಗೆ, ಉಳಿದ ಸಂಘಟನೆ ಪತ್ರಕರ್ತರು ಯಾರು ಗೊತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಹೇಳೋದು ಅಷ್ಟೇ ಅಲ್ದನ ಅವರು ನಮ್ಗೆ ಹೊರಗಡೆ ಬಂದು ನಾವು ಕೇಳ್ತಾ ಇದ್ರು ಪತ್ರಿಕೆ ನಮಗೆ ಎತ್ತಿದ್ದಾರೆ, ಏ ಸೋಮು ಮಾತಾಡಬೇಡ, ಸೌಮ್ಯ ಸೋಮ್ ನನ್ನ ಮಾತು ಕೇಳ ನನ್ನ ಮಾತು ಕೇಳ್ತೇಳಿ ಅವ್ಯಾಚವಾಗಿ ಏಕವಚನದಾಗ ಪತ್ರಕರ್ತರು ಮಾತಾಡುವಂಥದ್ದು ಅವ್ರು ಹಿಂಪಡಿಬೇಕು. ಇದೇನು ನಮಗೆ ಆ ಸಭೆ ಒಳಗೆ ಏನು ಮಾತಾಡಿ ನಮ್ಮ ಅವಮಾನ ಮಾಡಿದಾರಲ್ಲ, ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ರೆ ನಾವು ರಾಜ್ಯಾದ್ಯಂತ ನಮ್ಮ ಸಂಘಟನೆ ವತಿಯಿಂದ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಇದೀವಿ. ಈಗ ನಾವು ಈ ಪ್ರತಿ ನಾಳೆಗಾದ್ರೂ ನಮ್ಮ ರಾಜ್ಯ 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 ಸಂಘಟನೆಯವ್ರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಪ್ರತಿಯೊಂದು ತಾಲೂಕು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯಾಧ್ಯಕ್ಷರು ಸೂಚನೆ ನೀಡಿದ್ದಾರೆ. ಈ ಶಾಸಕರ ವಿರುದ್ಧ ನಾವು ಪ್ರತಿ ಸಲನೂ ಸುದ್ದಿ ಮಾಡ್ತಿದ್ದೆವು. ಆದರೂ ಸುದ್ದಿ ಮಾಡಿದ್ರು ಅಟ್ ಪರಿಜ್ಞಾನ ಇಲ್ಲ ಈ ಶಾಸಕರಿಗೆ. ಪತ್ರಕರ್ತರು ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು, ಸುದ್ದಿಗಾದ್ರೂ ಪತ್ರಕರ್ತರು ಬೇಕು ಇವರಿಗೆ. ಆದ್ರೆ ಇಂಥದಕ್ಕೆ ಏನಾದ್ರು ಬೇಕಾದ್ರೆ ಪತ್ರಕರ್ತರು ನೆನಪಾಗಂಗಿಲ್ಲ. ನಾಳೆ ನಾವು ಜಮಖಂಡಿ ಬಂದ್ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನೂ ನಮ್ಮ ರಾಜ್ಯ ಸಂಘಟನೆ ಜೊತೆ ಮಾತಾಡಿ ನಾವು ಏನು ಮುಂದಿನ ತೀರ್ಮಾನ ತಗೋಬೇಕು ಅನ್ನೋದು ನಾವು ಮುಂದೆ ವಿಚಾರ ಮಾಡ್ತೀವಿ.